ಸತ್ಯಾಗ್ರಹದ ಬ್ಯಾಕ್ಗ್ರೌಂಡ್ ಏನೇನಿದೆ ಅಂತ ತಿಳಿದುಕೊಳ್ಳೋಣ. ಅಲ್ಲಿ ಇಶ್ಯೂ ಏನಾಗಿತ್ತು ಅಂತ ಅರ್ಥ ಮಾಡಿಕೊಳ್ಳೋಣ. ಇದರಲ್ಲಿ ಗಾಂಧೀಜಿಯವರ ರೋಲ್ ಎಷ್ಟಿದೆ ಅಂತ ತಿಳಿಯುತ್ತೆ. ಚಂಪಾರಣ್ಯ ಸತ್ಯಾಗ್ರಹ ಇದರ ಉದ್ದೇಶದಿಂದ ಅದರ ಪ್ರಭಾವ ಎಷ್ಟರ ಮಟ್ಟಿಗೆ ಬೀರ್ತು ಅಂತ ಅದನ್ನ ತಿಳಿದುಕೊಳ್ಳೋಣ. ವರ್ಷ 1750ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಇದ್ದಂತಹ ಒಂದು ಟ್ರೇಡಿಂಗ್ ಕಂಪನಿ ಆಗಿತ್ತು, ವ್ಯಾಪಾರದ ಕಂಪನಿ ಆಗಿತ್ತು ಅದು. ವ್ಯಾಪಾರಕ್ಕಂತ ಬಂದವರು ಇವರು. ಹಾಗಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ಮೊದಲಿಗೆ ಇಂಡಿಗೋ ಬೆಳೆಯೋದಕ್ಕೆ ಆರಂಭ ಮಾಡಿತ್ತು. ಇದು ಹೆಚ್ಚಿನ ರೀತಿಯಲ್ಲಿ ಉತ್ತರ ಭಾರತದಲ್ಲಿ ಹೆಚ್ಚು ಬೆಳೀತಾ ಇದ್ರು. ಮಹಾರಾಷ್ಟ್ರದ ಪೂರ್ವದಲ್ಲಿ ಇರುವ ಬೇರಾರ್ ಹಾಗೂ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಇರುವಂತಹ ಅವಧ್ ಮತ್ತು ಬೆಂಗಾಲ್ ಪ್ರಾಂತ್ಯದಲ್ಲಿ ಇದು ಇಂಡಿಗೋವನ್ನು ಬೆಳೀತಾ ಇದ್ರು. ಇಂಡಿಗೋ ಅಂದರೆ ಇದು ನೀಲಿ ನೀಲಿ ಬಣ್ಣ ಇರುವಂತಹ ಒಂದು ಬಟ್ಟೆಗೆ ನೀಲಿಯನ್ನು ಹಾಕ್ತಾರಲ್ಲ, ಆ ರೀತಿ ಇರುವಂಥದ್ದು. ಇದು ಬ್ರಿಟಿಷ್ ಕಂಪನಿ ಭಾರತದಲ್ಲಿ ಇರುವಂತಹ ರೈತರಿಂದ ನೀಲಿಯನ್ನು ಬೆಳೆಸಬೇಕು ಅಂತ ಆದೇಶ ಮಾಡಿರ್ತಾರೆ. ಇಲ್ಲಿ ರೈತರಿಂದ ಬೆಳೆದ ನಂತರ ಈ ಬ್ರಿಟಿಷ್ ಅವರು ಭಾರತದಿಂದ ಹೊರದೇಶಕ್ಕೆ ಹೆಚ್ಚಿನ ಬೆಲೆಗೆ ಲಾಭಕ್ಕಾಗಿ ಅದನ್ನು ಮಾರ್ತಾ ಇದ್ದರು. ಆದರೆ ಇಂಡಿಗೋ ಬೆಳೆಯುವಂತಹ ರೈತರು ಬೆಳೆಯೋದಕ್ಕೆ ಇಷ್ಟ ಇಲ್ಲದೇ ಇದ್ದರೂ ಕೂಡ ಬ್ರಿಟಿಷರು ಹೇಳಿದ್ರಿಂದ ಅದನ್ನು ಬೆಳೀತಾ ಇದ್ದರು. ಇದರಿಂದ ರೈತರಿಗೆ ಕೆಲಸ ಹೆಚ್ಚಾಗ್ತಾ ಹೋಗ್ತಾ ಇತ್ತು ಮತ್ತು ಆ ಹೊಲದ ಫಲವತ್ತತೆ ಕೂಡ ಹಾಳಾಗ್ತಾ ಇತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹೇಳುತ್ತೆ ರೈತರಿಗೆ, ನೀವು ಹೊಲದಲ್ಲಿ ಒಂದಿಷ್ಟು ಭಾಗ ಅಂತ ಕಡ್ಡಾಯವಾಗಿ ಇಂಡಿಗೋನ ಬೆಳಿಲೇಬೇಕು ಅಂತ ಹೇಳುತ್ತೆ ನೀಲಿನ. ಜೊತೆಗೆ ದುಡ್ಡು ಕೊಡ್ತಾರೆ, ಅಡ್ವಾನ್ಸು ಕೊಡ್ತಾರೆ ರೈತರಿಗೆ. ವರ್ಷ 1915ರಲ್ಲಿ ಜರ್ಮನ್ ಅವರು ಒಂದು ಆರ್ಟಿಫಿಷಿಯಲ್ ಡೈಯನ್ನು ಇನ್ವೆಂಟೆಡ್ ಮಾಡ್ತಾರೆ. ಇದು ಭಾರತದಲ್ಲಿ ಇಂಡಿಗೋನ ಬೆಳೀತಾ ಇದ್ರಲ್ಲ, ಅದಕ್ಕಿಂತ ಕಡಿಮೆ ಬೆಲೆನೇ ಆ ಜರ್ಮನ್ ಅವರು ಕೊಡ್ತಾರೆ. ಕಡಿಮೆ ಬೆಲೆಗೆ ಕಡಿಮೆ ಬೆಲೆ ಇದ್ದಿದ್ದರಿಂದ ಕೇಳ್ತಾರ, ಬಹಳಷ್ಟು ಜನ ಅದನ್ನ ಖರೀದಿ ಮಾಡ್ತಾ ಇರ್ತಾರೆ. ಅವರ ಆರ್ಟಿಫಿಷಿಯಲ್ ಡೈ ಇದು ಡಿಮಾಂಡ್ ಹೆಚ್ಚಾಗ್ತಾ ಹೋಗುತ್ತೆ. ಇದರ ಪರಿಣಾಮ ಬ್ರಿಟಿಷ್ ಅವರಿಗೆ ತಾಗುತ್ತೆ. ಹಾಗಾಗಿ ಬ್ರಿಟಿಷ್ ಅವರು ಏನು ಮಾಡ್ತಾರೆ ಅಂದರೆ, ನಾವು ಕಡಿಮೆ ಬೆಲೆಗೆ ಕೊಡೋಣ ಅಂತ ಹೇಳಿ ಇವರು ರೈತರಿಗೆ ಹಣವನ್ನು ಕಡಿಮೆ ಕೊಡ್ತಾರೆ. ಹಾಗಾಗಿ ಅಡ್ವಾನ್ಸನ್ನು ಕೂಡ ರೈತರಿಗೆ ಕಡಿಮೆನೇ ಕೊಡ್ತಾರೆ. ಭಾರತದ ರೈತರು ಇದನ್ನು ಒಪ್ಕೊಳ್ಳಿಲ್ಲ. ರೈತರು ಇಂಡಿಗೋ ನೀಲಿ ಬೆಳೆದನ್ನು ನಿಲ್ಲಿಸ್ತಾರೆ. ಹೊಲದಲ್ಲಿ ಬೇರೆ ರೀತಿಯ ಬೆಳೆಯನ್ನು ಅವರು ಬೆಳೀತಾ ಇರ್ತಾರೆ. ದಿನ ಕಳೀತಾ ಇದ್ದಂಗೆ, ವರ್ಷ ಕಳೀತಾ ಇದ್ದ ಹಾಗೆ ಬ್ರಿಟಿಷರು ವ್ಯಾಪಾರಕ್ಕಂತ ಬಂದವರು ಇವರು ವ್ಯಾಪಾರ ಒಂದೇ ಮಾಡ್ತಾ ಇರಲಿಲ್ಲ, ಭಾರತವನ್ನೇ ತಮ್ಮ ಕೈಯಲ್ಲಿ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಭಾರತದಲ್ಲಿ ಬ್ರಿಟಿಷ್ ಗೌರ್ನಮೆಂಟ್ ಕೂಡ ಇತ್ತು. ಸರ್ಕಾರನೇ ಅವರು ನಡೆಸ್ತಾ ಇದ್ದಾಗ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಕೆಲಸ ಮಾಡುವಂತಹ ಸರ್ಕಾರಿ ನೌಕರರನ್ನು ಬಳಸ್ಕೊಂಡು ರೈತರಿಗೆ ಇಂಡಿಗೋ ಬೆಳೆಯೋದಕ್ಕೆ ಹೇಳ್ತಾರೆ. ವರ್ಷ 1915ರ ಜನವರಿಗೆ ಗಾಂಧೀಜಿಯವರು ಭಾರತಕ್ಕೆ ಬರ್ತಾರೆ.
ಸಬರಮತಿಯಲ್ಲಿ ತಮ್ಮ ಆಶ್ರಮವನ್ನು ಕೂಡ ಅವರು ಮಾಡಿಕೊಳ್ತಾರೆ. ವರ್ಷ 1917ರಲ್ಲಿ ಬಿಹಾರದಲ್ಲಿರುವ ಒಂದು ಜಿಲ್ಲೆ ಚಂಪಾರಣ್ಯ, ಅಲ್ಲಿ ಮುಂದಾಳತ್ವ ನಾಯಕತ್ವವನ್ನು ವಹಿಸಿಕೊಂಡಿರುವಂತಹ ಅಲ್ಲಿ ಲೋಕಲ್ ಲೀಡರ್ಸ್ ಏನಿದ್ದಾರೆ ಅವರು ರೈತರ ಪರವಾಗಿ ಅಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರು. ಆಮೇಲೆ ರಾಜ್ಕುಮಾರ್ ಶುಕ್ಲಾ ಅವರು ಕೂಡ ಗಾಂಧೀಜಿಯವ್ರನ್ನ ಭೇಟಿ ಮಾಡಿ ಈ ವಿಷಯವನ್ನು ಹೇಳ್ತಾರೆ. ಗಾಂಧೀಜಿಯವರನ್ನ ಭೇಟಿ ಮಾಡಿದ್ದು ಹೇಳಿದ ನಂತರ ಗಾಂಧೀಜಿ, ರಾಜೇಂದ್ರ ಪ್ರಸಾದ್, ಅನುಗ್ರಹ ನಾರಾಯಣ್ ಸಿನ್ಹಾ ಇವರೆಲ್ಲರೂ ಕೂಡ ಲಾಯರ್ಸ್ ಆಗಿದ್ದರು, ವಕೀಲರಾಗಿದ್ದರು. ಇವರೆಲ್ಲರೂ ಸೇರಿ ಸಬರಮತಿ ಆಶ್ರಮದಿಂದ ಬಿಹಾರದ ಚಂಪಾರಣ್ಯಕ್ಕೆ ಹೋಗ್ತಾರೆ. ವರ್ಷ 1917 ಏಪ್ರಿಲ್ 10ರಂದು ಚಂಪಾರಣ್ಯಕ್ಕೆ ಬರ್ತಾರೆ. ಅಲ್ಲಿ ಏನೇನಾಗಿದೆ ಅಂತ ಎಲ್ಲ ವಿಷಯವನ್ನು ತಿಳಿದುಕೊಳ್ತಾರೆ. ಅಲ್ಲಿರುವ ಜನಸಾಮಾನ್ಯರ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ ಅಂತ ಎಲ್ಲವನ್ನು ಕೂಲಂಕುಷವಾಗಿ ತಿಳಿದುಕೊಳ್ತಾರೆ. ಅಲ್ಲಿ ರೈತರ ಹತ್ತಿರ, ಜನರ ಹತ್ತಿರ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನೇನು, ಆಮೇಲೆ ಅವರಿಗೆ ಆದಾಯ ಯಾವ ರೀತಿ ಇದೆ, ಆಮೇಲೆ ಅಲ್ಲಿ ಅವರ ಜಮೀನು ಎಷ್ಟೆಷ್ಟಿದೆ, ಹೊಲ ಎಷ್ಟಿದೆ ಅಂತ ಎಲ್ಲವನ್ನು ಸರ್ವೆ ಮಾಡ್ಕೊಳ್ತಾರೆ. ಅವರ ರೈತರ ಸಹಿ ಮತ್ತು ಅವರ ಹೆಬ್ಬಟ್ಟಿನ ಗುರುತನ್ನು ತೆಗೆದುಕೊಳ್ತಾರೆ. ಇದನ್ನೆಲ್ಲ ಮಾಡ್ತಾ ಇರುವಾಗ ಬ್ರಿಟಿಷರ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಗಾಂಧೀಜಿಯವರನ್ನ ಅರೆಸ್ಟ್ ಮಾಡ್ತಾರೆ, ಬಂಧಿಸ್ತಾರೆ. ಏಪ್ರಿಲ್ 18, 1917ರಲ್ಲಿ ಗಾಂಧೀಜಿಯವರನ್ನು ಮೋತಿಹಾರಿ ಕೋರ್ಟ್ನಲ್ಲಿ ಹಾಜರುಪಡಿಸ್ತಾರೆ. ಗಾಂಧೀಜಿಯವರ ಪರವಾಗಿ 2000 ಜನ ಅಲ್ಲಿ ಸೇರ್ಕೊಳ್ತಾರೆ, ಕೋರ್ಟಲ್ಲಿ ಸೇರ್ಕೊಳ್ತಾರೆ. ಆ ಗ್ರಾಮದವರು ಇಡೀ ಕೋರ್ಟ್ ತುಂಬಿ ತುಳ್ಕಾಡುತ್ತೆ. ಕೋರ್ಟಿನವರೆಗೂ ಕೂಡ ಜನರು ಬಹಳಷ್ಟು ಜನ ಸೇರ್ಕೊಂಡಿರ್ತಾರೆ. ಅಲ್ಲಿಯ ಮ್ಯಾಜಿಸ್ಟ್ರೇಟು ಗಾಂಧೀಜಿಯವರಿಗೆ ನೀವು ಏನಾದರೂ ಹೇಳ್ತೀರಾ, ಹೇಳೋದಿದೆಯಾ ಅಂತ ಕೇಳ್ತಾರೆ. ಗಾಂಧೀಜಿಯವರಿಗೆ ಅಲ್ಲಿ ಮ್ಯಾಜಿಸ್ಟ್ರೇಟು ಕೇಳ್ತಾರೆ. ಗಾಂಧೀಜಿಯವರು ತಾಳ್ಮೆಯಿಂದ, ವಿನಮ್ರದಿಂದ ಇದನ್ನೆಲ್ಲ ಮಾಡಿದ್ದು ನಾನೇ, ಇದಕ್ಕೆಲ್ಲ ನಾನೇ ಕಾರಣ ಅಂತ ಗಾಂಧೀಜಿಯವರು ಹೇಳ್ತಾರೆ, ಒಪ್ಕೊಳ್ತಾರೆ. ಈ ವಿಷಯ ಮೇಲಿನ ಅಧಿಕಾರಿಗಳಿಗೆ ತಲುಪುತ್ತೆ. ಜನರ ಬೆಂಬಲವನ್ನು ನೋಡಿ ಗಾಂಧೀಜಿಯವರನ್ನ ಬಿಡಬೇಕು ಅಂತ ಲೆಫ್ಟಿನೆಂಟ್ ಗವರ್ನರ್ ಬಿಹಾರದವರು ಹೇಳ್ತಾರೆ. ಅಲ್ಲಿಯ ಕಲೆಕ್ಟರು ಗಾಂಧೀಜಿಯವರು ನೀವು ನಿಮ್ಮ ಸರ್ವಿಸನ್ನು, ಸೇವೆಯನ್ನು ಮುಂದುವರಿಸಬಹುದು ಅಂತ ಹೇಳ್ತಾರೆ. ಯಾರಿಗೆ? ಗಾಂಧೀಜಿಯವರಿಗೆ. ಮತ್ತು ಅವರ ಟೀಮ್ ವಾಪಸ್ ಗ್ರಾಮಕ್ಕೆ ಹೋಗುತ್ತೆ, ಬಿಹಾರದ ಚಂಪಾರಣ್ಯಕ್ಕೆ. ಅಲ್ಲಿ ಬರ್ತಾರೆ, ಅಲ್ಲಿ ಸರ್ವೆಯನ್ನು ಕಂಟಿನ್ಯೂ ಮಾಡ್ತಾರೆ, ಮುಂದುವರಿಸ್ತಾರೆ. ಅಲ್ಲಿ 4000 ಆಗೋಷ್ಟು ಫೈಲ್ಸನ್ನು ರೆಡಿ ಮಾಡ್ಕೊಳ್ತಾರೆ. ಬ್ರಿಟಿಷ್ ಗೌರ್ನಮೆಂಟ್ ಅವರ ಎದುರುಗಡೆ ಇಡ್ತಾರೆ. ಗಾಂಧೀಜಿಯವರ ಈ ಕೆಲಸದಲ್ಲಿ ಸತ್ಯ ಇದೆ ಅಂತ ಅವರಿಗೆ ಗೊತ್ತಾಗುತ್ತೆ. ಬ್ರಿಟಿಷ್ ಆಫೀಸರ್ಗೆ ಮತ್ತು ಯಾವುದೇ ರೀತಿ ಹಿಂಸೆಯ ಘಟನೆ ನಡೀಲಿಲ್ಲ. ಶಾಂತಿಯುತವಾಗಿ ಗಾಂಧೀಜಿಯವರು ಈ ಸತ್ಯಾಗ್ರಹವನ್ನು ನಡೆಸ್ತಾರೆ, ರೈತರಿಗೆ ಪರಿಹಾರ ಕೊಡಿಸ್ತಾರೆ. ಈ ಪರಿಹಾರ ರೈತರಿಗೆ ಸಿಗುತ್ತೆ. ಇದು ಬಿಹಾರದ ಚಂಪಾರಣ್ಯದ ಗೆಲುವು ಮಾತ್ರ ಆಗಿರಲಿಲ್ಲ. ಗಾಂಧೀಜಿ ಮತ್ತು ಗಾಂಧೀಜಿಯವರ ಬೆಂಬಲಿಗರು, ಬಿಹಾರದ ಚಂಪಾರಣ್ಯ ಎಲ್ಲರದ್ದು ಬಿಹಾರದ ಚಂಪಾರಣ್ಯದ ಅಲ್ಲಿಯ ಜನರು ಎಲ್ಲರದ್ದು ಗೆಲುವು ಕಾಣುತ್ತೆ. ಇದು ಭಾರತದ ಸ್ವಾತಂತ್ರ್ಯಕ್ಕಾಗಿ ಗಾಂಧೀಜಿಯವರ ಮೊದಲ ಹೆಜ್ಜೆ ಅಂತ ಗೊತ್ತಾಗುತ್ತೆ. ಇದು ಬಿಹಾರದ ಚಂಪಾರಣ್ಯ ಸತ್ಯಾಗ್ರಹ ಅಂತ ಹೇಳ್ತಾರೆ. ನಮಸ್ಕಾರ.